Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಇವತ್ತು ನನ್ನ ಮಗಂದು ಬರ್ತಡೇ ಇದೆ, ನನ್ನ ಚಿಕ್ಕ ಮಗಂದು. ಅವನಿಗೋಸ್ಕರ ಒಂದು ಫೋಟೋ ಮಾಡ್ಸೋಣ ಅಂತ ಹೋಗಿದ್ದೆ.
ನಾಲ್ಕು ನಾಲ್ಕು
ಅವನು ಇರಲಿಲ್ಲ ಅಕ್ಕನ ಮನೆಗೆ.
ಒಂದು ಐದು.
ಅಲ್ಲಿ ಯಾವುದೂ ಅಷ್ಟು ಚೆನ್ನಾಗಿರೋ ಫೋಟೋ ಇರಲಿಲ್ಲ. ಸರಿ ಅಂದ್ಬಿಟ್ಟು ನಾನೊಂದು ಪಾಸ್ಪೋರ್ಟ್ ಸೈಜು, ನಮ್ಮ ಹೇಮೋದೊಂದು ಪಾಸ್ಪೋರ್ಟ್ ಸೈಜ್ ಮಾಡಿಸ್ಕೊಂಡು ಕೇಕ್ ತೊಗೊಂಡೋದೆ. ನನ್ನ ಚಿಕ್ಕ ಮಗನಿಗೆ ಸರ್ಪ್ರೈಸ್ ಇರಲಿ ಅಂದ್ಬಿಟ್ಟು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ ಪ್ಲೀಸ್.
ಚಿನ್ನಿ ಏನೋ ಹಾಕೊಂಡ್ ಕೂತೋಳ ಮುಖಕ್ಕೆ.
ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಆದ್ರೆ ಸಬ್ಸ್ಕ್ರೈಬ್ ಮುಗಿಯುತ್ತೆ.
ನಾನು ತೊಂಬತ್ತೊಂಬತ್ತು ತಾನೆ.
ಹೋಗೋ ಮುಖ ತೊಳ್ಕೊಬ, ಹೋಗೋ ಹೋಗೋ ಮುಂದೆ.
ನಾನು ಬರ್ತೀನಿ ಅಂತ ಗೊತ್ತಿತ್ತು, ಕಾಯ್ತಾ ಇದ್ದ.
ಏ ಹೋಗ
ಇನ್ನು ಸ್ನಾನ ಮಾಡಿರಲಿಲ್ಲ. ಹೊಸ ಬಟ್ಟೆ, ಕೇಕು ಎಲ್ಲ ತೊಗೊಂಡೋದ. ಆಮೇಲೆ ನಾನು ಹೋದ್ಮೇಲೆ ಸ್ನಾನ ಮಾಡ್ಕೊಂಡು ಬಂದ. ನಮ್ಮಮ್ಮ ಸ್ನಾನ ಮಾಡಿಸಿದ್ರು. ಅವನು ಬಟ್ಟೆ ಎಲ್ಲ ಹಾಕ್ಕೊಂಡು ಬಂದ. ಇನ್ನೇನು ಕೇಕ್ ಕಟ್ ಮಾಡಿಸ್ಬೇಕು ಅಂತ ರೆಡಿ ಇತ್ತು. ಅಷ್ಟರೊಳಗೆ ನಿದ್ದೆ ಮಲ್ಕೊಬಿಟ್ಟ, ಬಿಸಿಲು ಸಿಕ್ಕಾಬಿಟ್ಟೆ. ಆಮೇಲೆ ಅವನು ಏಳು ಗಂಟೆ ಎದ್ದೇಳು ಗಂಟೆ ನಾವು ಕಾಯ್ದು ಆಮೇಲೆ ಕೇಕ್ ಕಟ್ ಮಾಡಿಸ್ದೆ.
ಎಣ್ಣೆ ಮಾಡಿಲ್ವಂತವನು.
ಏ ಕೇರ್ ಪೇಟೆಲ್ ಅಂತ ಬೇಕ್ರಿ ಯಾವಿಲ್ಲ ಬಿಡು.
ಏ ಅಲ್ಲೈತೆ ರಾಘವೇಂದ್ರ ತಾಲೂಕ್ ಆಫೀಸ್ ಕೆಳಗೆ.
ಎಲ್ಲಿ?
ಹೋಗವ ಮುಖ ಒರ್ಸ್ಕೊ ನೀಟಾಗಿ.
ಅದು ಹೊಸ್ತೈತಲ್ಲ, ಅದು ಪ್ರಯೋಜನ ಇಲ್ಲ ಅದು.
ಆದ್ರೂ ವೇಸ್ಟ್ ಅದು.
ಆ ಪ್ರಯೋಜನ ಇಲ್ಲ ಅದು.
ಅಲ್ಲೈತಲ್ಲ ಎಮ್ನಳ್ಳಿ ಗೇಟು,
ಎಮ್ ನಡೀತಾವ ವೇಸ್ಟ್ ಅದು, ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ.
ಏನು ಚೆನ್ನಾಗಿರ್ಬೇಕು.
ಅವತ್ ನಾನು ಆಂಟಿ ಎಲ್ಲ ಹೋಗಿದ್ದು.
ಐನೂರು ಸಾವಿರ ಎಷ್ಟ ಇದ್ರೆ ಮತ್ತೆ ಅವ್ರು ಮಾಡೋದು ಆರ್ಡ್ರ್ ಇದ್ರೆ
ಚಲ್ ಇಲ್ಲಿ ನಮ್ಮ ರಾಘವೇಂದ್ರ ಸ್ವೀಟ ಚಂದ.
ಎಲ್ಲಾನು ಮಾಡ್ಸಿದಿ ಬರೀ.
ಅಯ್ಯೋ ಹೋಗ್ಬೇಕವ, ಅಲ್ಲೇ ಹೆಂಡ್ತಿ ಮಕ್ಕಳೆಲ್ಲ ಅವ್ರೆ.
ಎಲ್ಲ
ಯಾಕೆ ಹೋಯ್ತಿ ಅಂತ.
ಖರಾಗ್ತಂತ.
ಏ ವಿಶ್ ಮಾಡ. Happy birthday to you, happy birthday to you, happy birthday to you Ivan Sagar.
Happy birthday to you. Happy birthday. Happy birthday to you. ಅವನ ಮತ್ತೆ ಎಲ್ಲ ಆದ್ಮೇಲೆ ಹ್ಯಾಪಿ ಬರ್ತ್ಡೇ.
ಅದೇ ಅಂದು ಅಂದು ಅದೇ.
ನಾನು ಅವನೇ ಹೇಳಿದ್ದು.
ಬಾರೇ
ಇವ್ಳು ಖಾರ ಬಿಡ್ತಾರ.
ಇಲ್ಲಿ ನೋಡು,
ಅಲ್ಲೋಡು ಮುಂದೆ. ಹಾ ಅಲ್ಲಿ ಅಲ್ಲಿ
ಇಲ್ಲಿ ನೋಡು.
ಲೈನ್ ಮಾಡಿಸ್ಬಿಟ್ರೆ ಎಂತೆಂಥವ್ರು ಕೇಕ್
ನಾನು ಮಚ್ಚಿಡೋಣ ಸೈಡ್ಗೆ.
ನಾನು ಎಲ್ಲ ಇಲ್ಲಿ ನೋಡ್ಲು.
ಮಾಡಿಸ್ಬಾರ್ದು.
ತಗೋ ಅಣ್ಣಂಗ್ ತಿನ್ಸು.
ಕಣ್ಣು ಮಾತ್ರ ನಾನು ಮಚ್ಚಿಡೋಣ ಸೈಡ್ಗೆ.
ಇವನು ಮುತ್ಕ ಒಂದೇ ಕಣ್ಣು.
ಈ ಕಡೆಗೆ ನೋಡ್ರಲ್ಲ, ಈ ಕಡೆಗೆ ನೋಡ್ರ.
ಒಟ್ಕಲ್ ಕಟ್ ಮಾಡ್ಕೊ ನಾಳೆಯಿಂದ ಯುದ್ಧದ ಉಸ್ಬಿಟ್ಟು ಇದನ್ನೇ ಕರೆ ಕರೆಸ್ತಾರ. ಆಮೇಲೆ ನಿಮ್ನೆ ಎಲ್ಲಾರ್ನ ಎಳ್ಕೊಂಡು ಹೋಯ್ತಾರ
ಹಾ
ಮಚ್ಚು ಗುದ್ಮಟ್ಟೆ ಎಲ್ಲ ಎತ್ತಿಟ್ಕೊಳ್ಳೋನೆ.
ನೋಡ, ಅವ್ನ ಮೇಲೆ ಬರೀ ಇದು ಹೋಗು.
ಸಾಕು. ತೆಗೆ. ಓಯ್ ಹೋಗೆ ಬರವಾ ಹೋಗು.
ಎಷ್ಟ್
ಆಯ್ತು ಬಾಯ್ಲಿ ಆಯ್ತು
ಬಾಯ್ ಬಾಯ್ಲೆ.
ಇಲ್ಲಿ ಕೂಗ್ತಾ ಇಲ್ಲ ಕಂತೆ.
ಅವ್ನ್ ಬೇರೆ ಹೇಳೋನೆ ಅಶೋಕಣ್ಣರ ಮನೆಯವ್ರನ್ನ ಕರೀರಿ.
ಬಾಯ್ಲಿ. ಹ್ಞೂ
ಮೊದ್ಲೇ ಹೇಳೋನ ಅಶಕಣ್ಣನ
ಹ್ಞೂ ಅಶೋಕಣ್ಣ ಮನೆ ಬೇರೆ
ಯಾರು?
ಲೇ ಲೇ,
ಕರೆ.
ಮತ್ತೆ ಯಾರನ್ನ ಕರಿತೀಯ
ಇಲ್ಲ ಅಂದವನು.
ತಿನ್ನಿನೇ ತಿನ್ಸ ಹುಡುಗಂಗೆ.
ಅಂತ ರಂಗಕ್ಕಂಗೆ ಯಾರನ್ನ ಕರಿಯನಪ್ಪ ಇಲ್ಲಿ ಅಂತ ಅಂದ್ರೆ ಅಶೋಕಣ್ಣರ
ಓ ಹಾಂ
ಇಲ್ಲಿ ಇಲ್ಲಿ ಇಲ್ಲಿ
ಮನೆಯವ್ರನ್ನ ಕರಿ ಅಂತ.
ಅಲ್ಲಿ ನೋಡು, ಅಲ್ಲಿ ಅಲ್ಲಿ.
ಹಾಂ ಆ ಅಕ್ಕಂಗೆ ತಿನ್ಸು.
ಅಶೋಕಣ್ಣರ ಮನೆಯವ್ರನ್ನ ಕರಿ.
ಇಸ್ಕಳ.
ಇಲ್ಲಿ ಇಲ್ಲಿ ಬತ್ತಳೆ ಬತ್ತಳೆ.
ಇಲ್ಲಿ ಇಲ್ಲಿ ಇಲ್ಲಿ.
ಬರ್ತಾ ಇದ್ದಾಳೆ.
ಹಾಂ ಹಾಂ
ತಿನ್ಸವ.
ಇಲ್ಲಿ ನೋಡಿ ಈ ಕಡೆಗೆ.
ನನ್ನ ನನ್ನ ಇಲ್ಲೇ.
ಹಾಂ
ತಿನ್ಕ ಬಾಯೊಳಗೆ ಕಾಯ್ಕಿಸ್ಕ.
ಹಾಂ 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 ಹಾಂ
ಹಾ ಹಾ.
ಹೋಗ್ ನೀನ್ ತಿನ್ಸ್ಕೊ ಹೋಗು.
ಕೇಕ್ ಕಟ್ ಮಾಡ್ಬಿಡು.
ತಡೆವ ತಡೆವ ನಿನಗೆ ಪ್ಲೇಟ್.
ಹಿಡಿಯವ.
ಹಾಂ
ನಂಗೆ ಅವ್ರ ಅಮ್ಮ ಇನ್ನು ಸ್ನಾನ ಮಾಡ್ಕೊಂಡು ಬಟ್ಟೆ
ಅಜ್ಜಿ ಇಲ್ಲಿ ಒಂದ್ಸಲ ಹಿಂಗ್ ತಿನ್ಸ್ಕೊಂಡು ನೋಡು ನನ್ನ. ಹಾಂ
ಏನು?
ಅದಕ್ಕೆ ಚಂದ.
ಹೌದು ಇತ್ತು ಕಲ್ಲ, ನಾನೇ ತರ್ಲಿಲ್ಲ ಸಕ್ಕರೆ ನೀರು ಇದಿಟ್ಟಿರ್ತಾರೆ ಅಂತ.
ಚಾಮರಕ. ಏ ಚಿನ್ನಿ, ಪ್ಯಾಂಟ್ ಇದಾಗದ ಎದ್ದೇಳೆ ಮುಂದೆಗಡೆ ಇದಾಗದೆ ಇಲ್ಲ ಇಲ್ಲ.
ಇಲ್ಲ ಕಣ್ ಕಾ
ನಮ್ ಛಾಯ ಬೇರೆ ಎಲ್ಲಿ ಏನು ನಾವು ಕುತ್ಕೊಳ್ಳಂಗೆ ಇಲ್ಲ.
ಬೇಡ ಕುತ್ಕೋಬೇಡ. ಬೇಗ ಟೈಮ್ ಆಯ್ತೈತೆ, ನಾನು ಅಲ್ಗೋಗಿ ಅಲ್ಗೋಗಿ ಹೋಗೋಷ್ಟೊತ್ತಿಗೆ. ಬನಾನ ಬೇಡ ಏಮೋ. ಏಯ್ ನಾನು ನಿನಗೆ ಹೇಳ್ತಾ ಇರೋದು. ಬೈಲಿ ಇನ್ಸೈಟ್ ಮಾಡ್ತೀನಿ, ಅದೇನಕ್ಕೆ ಹಂಗೆ ಬಿಚ್ಕೊಂಡೆ ಬೈಲಿ. ಏಯ್ ಏಮೋ.
ಯಾವತ್ತು ಭಾನುವಾರ ಬೀಗ್ರೂಟ ಐತೆ, ಅವತ್ತು ಬರ್ತೀನಿ ಅಂತಿದ್ರು.
ಯಾವತ್ತು ಯಾ
ನಮ್ದು ಉಲ್ಕಲರು ಅವ್ರು ಇಲ್ಲಿ ಬೀಗ್ರೂಟ ಮಾಡ್ತಾರೆ, ಹೊಸಳ್ದು ಹೆಣ್ಣು ಅವ್ರ ಮಗಂಗೆ.
ಓ, ಇಲ್ಲಿ ಹೊಸಳ್ದೇನು ಹತ್ರದಲ್ಲಿ ಮಾಡ್ತಾವ್ರೆ.
ಬಾಯ್.
ಏ ಚಿನ್ನಿ, ನಮ್ಮ ಮಾಡ್ಬೇಡ, ಒದ್ದಾಕ್ಬಿಡ್ತೀನಿ.
ಬೇಡ ಹೋಗವ.
ಮಕ್ಕಳು ಕರ್ಕೊಂಡು ದೊಡ್ಡಕ್ಕನ ಮನೆಯಿಂದ ಹೊರಟೆ. ನಮ್ಮ ಹೇಮಗೆ ಬರೋ ಮೂಡೇ ಇಲ್ಲ. ಸರಿ, ಇನ್ನೇನು ಆಗಲೇ ಒಂದು ವಾರ ಆಯ್ತಲ್ಲ, ಇನ್ನು ಹೋಗಿ ಕರ್ಕೊಂಡು ಹೋಗೋಣ ಅಂತ ಜೊತೆಗೆ ಕೇಕ್ ಕಟ್ ಮಾಡಿಸ್ಬಿಟ್ಟು ಹೊರಟೆ. ಇದು ಅಕ್ಕನ ಮನೆ ಇಲ್ಲೇ ಪಕ್ಕ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ಚನ್ನಗೇನಹಳ್ಳಮ್ಮ ದೇವಸ್ಥಾನಕ್ಕೆ. ಅಲ್ಲೇ ಹೋಗೋಣ ಅಂದ್ಬಿಟ್ಟು ಫಸ್ಟ್ ಅಕ್ಕನ ಮನೆಗೆ ಹೋಗ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಅಕ್ಕನ ಮನೆಗೆ, ಚಿಕ್ಕಕ್ಕನ ಮನೆಗೆ ಬಂದೆ. ಅವಳದೇ ಈ ಕು ಮನೆ ಮತ್ತು ಕುಕ್ಕು ಅವಳದೇನೆ.
ವಾ ಇದು ವಾಟರ್ ಪ್ರೂಫ್. ಮಲ್ಕೊಳ ಮಲ್ಕೊಳ ಮಲ್ಕೊ. ಹ್ಞೂ ಹ್ಞೂ ಹೊಡಿತಾರೆ ಅಲ್ಲಿ.
ಏಯ್ ಕೋಲ್ ಕೋಲ್ ತಗ ಏ.
ಮುಂದೆ ಶೀಟ್ ಹಾಕ್ಸಿರ್ಲಿಲ್ಲ, ಈಗ ಶೀಟ್ ಹಾಕಿದ್ದಾಳೆ. ಶೀಟ್ ಹಾಕಿದ್ಮೇಲೆ ಇದೇ ಫಸ್ಟ್ ಟೈಮ್ ಬಂದಿರೋದು. ಇನ್ನೊಂದು ಸ್ವಲ್ಪ ಪೆಂಡಿಂಗಲ್ಲಿದೆ, ಅವ್ರು ಕೆಲಸದವರು ಊರಿಗೆ ಹೋಗಿದ್ದಾರಂತೆ. ಈಗ ಮನೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆ ಶೀಟ್ ಹಾಕಿಲ್ಲ, ಮುಂದೆ ಹಂಚು ಹಾಕಿದ್ದಾರೆ. ಹಿಂದೆ ಬ್ಯಾಕ್ ಸೈಡ್ ಬಂದು ಶೀಟ್ ಹಾಕಿದ್ದಾರೆ. ಮನೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಮುಂಚೆ ಎಲ್ಲ ಶೀಟ್ ಇರಲಿಲ್ಲ.
ಈಗಲೂ ಬರ್ತಿತ್ತಲ್ವ ಬೆಳಗ್ಗೆ ಟೈಮು?
ಅಂದ್ರೆ ಇಲ್ಲಿ ಗಣಪತಿ ಅಷ್ಟೇ ಮೇ ಹಂಗ್ ಹೊಂಟೈತಿ.
ಅಲ್ಲಿಂದ ಒಂದು ಅರ್ಧ ಗಂಟೆ ಕೂತ್ಕೊಂಡು ಮಾತಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಹೊರಟೆ. ಸಂಜೆ ಹೋಗಿರೋದ್ರಿಂದ ಏನೂ ರಶ್ ಇರಲಿಲ್ಲ, ತುಂಬ ಚೆನ್ನಾಗಿ ಫ್ರೀಯಾಗಿತ್ತು. ನಾನು ಫ್ರೀಯಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಇವತ್ತು ಅಂದ್ಬಿಟ್ಟು ಐದು ಗಂಟೆಗೆ ಹೋದೆ. ಸ್ವಲ್ಪ ತಡೆ ಹೊಡೆಸೋದೆಲ್ಲ ಇತ್ತು, ಎಲ್ಲ ಒಡೆಸ್ಕೊಂಡು ದೇವ್ರ ಹತ್ರನೇ ಹೋಗಿ ದೇವ್ರನ್ನ ಮುಟ್ಟೋ ಅಷ್ಟು ಫ್ರೀ ಇತ್ತು.
ಅಮ್ಮ ಅಮ್ಮ ಮಾಡ್ತಾ ಇದ್ದೀನಿ.
ಇನ್ನು ಯಾವತ್ತು ಬಂದರೂ ಐದು ಗಂಟೆ ಮೇಲೆ ಬರಬೇಕು ಅಂತ ಅನ್ನಿಸ್ತು. ಅಷ್ಟು ಚೆನ್ನಾಗಿ ದೇವ್ರನ್ನ ಪೂಜೆ ಮಾಡ್ಬೋದು.
ನಡೆಯೋದನ್ನು.
ಮಧ್ಯಾಹ್ನ ಬೆಳಗ್ಗೆನೇ ಬಂದರೆ ದೇವ್ರನ್ನೂ ನೋಡೋಕ್ಕಾಗಲ್ಲ, ಅಷ್ಟು ದೂರದಿಂದ ಕೈ ಮುಕ್ಕೊಂಡು ಹೋಗ್ಬೇಕಾಗುತ್ತೆ. ನೀವು ಒಂದು ಸಲ ದೇವಸ್ಥಾನಕ್ಕೆ ಬನ್ನಿ, ತುಂಬ ಪವರ್ಫುಲ್ ದೇವರು ಇದು. ಕೋಳಿ ಎಲ್ಲ ಒಪ್ಪಿಸ್ತಾರೆ, ಹಂದಿ ಒಪ್ಪಿಸ್ತಾರೆ.
ಹಾಂ ಸರಿ.
ನಾವು ಹತ್ರ ಇದ್ದರೂ ಬರಲ್ಲ, ವರ್ಷಕ್ಕೆ ಒಂದು ಸತಿ ಬಂದು ಪೂಜೆ ಮಾಡ್ಕೊಂಡು ಹೋಗೋದೇ ಗ್ರೇಟು. ಏನಕ್ಕೋ ಹಂಗೆ ಅನ್ನಿಸ್ತು ಇವತ್ತು ಪೂಜೆ ಮಾಡಿಸ್ಬೇಕು ಹೋಗಿ ಅಂತ. ಹೆಂಗಿದ್ರು ನನ್ನ ಚಿಕ್ಕ ಮಗಂದು ಬರ್ಡೇ ಇತ್ತಲ್ಲ ಅಂದ್ಬಿಟ್ಟು ನಾನು, ನನ್ನ ದೊಡ್ಡ ಮಗ, ನಾ ನಮ್ಮ ಚಿಕ್ಕವನು, ನಾನು ಇಷ್ಟು ಜನನೂ ಬಂದು ಪೂಜೆ ಮಾಡಿ ಮಾಡಿಸ್ಕೊಂಡು ಹೋಗ್ತಾ ಇದ್ವಿ.
ಹಾಂ, ಆ ಕಡೆಗೆ ಹೋಗಿ ಅಂಕಲ್, ಅಲ್ಲಿ ಹಾಕು, ಜೋರಾಗಿ ಹಾಕು. ಒಳಗಿಡ್ದ್ಬಿಟ್ಟದು. ಯಾರಿಗಾರು ಹೊಡ್ಬಿಟ್ಟಿಯ? ಹಾಂ.